Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಗಣಪತಿರಾವ್ ಐಗಳ್ ಅವರ ಕೃತಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ. ಪ್ರಸ್ತುತಿ ಡಾಕ್ಟರ್ ಪ್ರಮೋದ್ MG.
ಗಣಪತಿ ರಾವ್ ಐಗಳ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದ ರಚನೆಗೆ ಅಡಿಪಾಯವನ್ನಿರಿಸಿದ ಧೀಮಂತರು. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ ಎಂಬ ಗ್ರಂಥವು 1923ರಲ್ಲಿ ಪ್ರಕಟಗೊಂಡಾಗ ಈ ಪ್ರದೇಶದ ಇತಿಹಾಸದ ವಿಸ್ತೃತ ಪರಿಚಯವು ಮೊದಲ ಬಾರಿಗೆ ಜನಸಾಮಾನ್ಯರಿಗೆ ಆಗುವಂತಾಯಿತು. ದಕ್ಷಿಣ ಕನ್ನಡ ಜಿಲ್ಲೆಯ ಚರಿತ್ರೆಯ ಬಗೆಗೆ ದೇಶೀಯರಲ್ಲಿ ಮೊದಲು ಗಮನಹರಿಸಿದವರು ಪೊಳಲಿ ಶೀನಪ್ಪ ಹೆಗ್ಗಡೆಯವರು. ಅವರ ಕೃತಿ ದಕ್ಷಿಣ ಕನ್ನಡ ಜಿಲ್ಲೆಯ ಚರಿತ್ರೆ ಮತ್ತು ಭೂತಾಳಪಾಂಡ್ಯನ ಅಳಿಯಕಟ್ಟು. ಈ ಕೃತಿಯು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ ಕೃತಿಯನ್ನೇ ಆಧರಿಸಿದೆ. ಆದರೆ ಪಾಶ್ಚಿಮಾತ್ಯರ ಚರಿತ್ರೆಯ ಗ್ರಂಥಗಳ ಸ್ವರೂಪವನ್ನು ಅರಿತು ಹೊಸ ವಿಧಾನದಲ್ಲಿ ಇತಿಹಾಸ ರಚನೆಯನ್ನು ವಿವಿಧ ಆಕರಗಳ ಮೂಲಕ, ಸಂದರ್ಶನದ ಮೂಲಕ ಮಾಡಿದ ಮೊದಲಿಗರು ಗಣಪತಿರಾವ್ ಐಗಳ್ ಅವರು. ಇವರು ಶಾಸನಗಳು, ಪಾಶ್ಚಿಮಾತ್ಯರು ಅದಾಗಲೇ ರಚಿಸಿದ್ದ ಇತಿಹಾಸ ಸಂಬಂಧಿಯಾದ ಬರವಣಿಗೆಗಳು, ಕೈಫಿಯತ್ತುಗಳು, ಜನಪ್ರಿಯ ಐತಿಹ್ಯಗಳು ಮತ್ತು ಹೇಳಿಕೆಗಳು, ಪ್ರಕಟಿತ ಗ್ರಂಥಗಳು, ಕರಾರುಗಳು ಮತ್ತು ದಾಖಲೆಗಳು ಮುಂತಾದವುಗಳನ್ನು ಪರಿಶೀಲಿಸಿ ಇತಿಹಾಸ ರಚನೆ ಮಾಡಬೇಕೆಂದು, ಈ ಇತಿಹಾಸವು ಸಾಕಷ್ಟು ಅಧಿಕೃತವಾಗಿರಬೇಕೆಂದು ಪ್ರಯತ್ನಿಸಿದರು. ಐಗಳ್ ಅವರು ಹಲವು ಮೂಲಗಳಿಂದ ಆಧಾರಗಳನ್ನು ಸಂಗ್ರಹಿಸಿದ್ದಲ್ಲದೆ ಸಾಕಷ್ಟು ಕ್ಷೇತ್ರ ಕಾರ್ಯಗಳನ್ನು ಮಾಡಿರುವುದು ಅವರ ಆಧುನಿಕ ದೃಷ್ಟಿಕೋನವನ್ನು ಎತ್ತಿ ತೋರಿಸುತ್ತದೆ. ಐಗಳ್ ನೀಡಿರುವ ತಮ್ಮ ಬರಹದ ಮೇಲಿನ ಆಕರ ಪಟ್ಟಿಯು ಅಂದಿನ ದಿನಗಳಲ್ಲಿ ಐತಿಹಾಸಿಕ ಮೂಲ ಸಾಮಗ್ರಿಗಳ ಕೊರತೆ ಎಷ್ಟಿತ್ತೆಂಬುದನ್ನು ಎತ್ತಿ ತೋರಿಸುತ್ತದೆ. ಸ್ವತಃ ಕ್ಷೇತ್ರ ಕಾರ್ಯದ ಮೂಲಕ ಸೆಕೆಂಡರಿ ಸ್ಕೂಲ್ ಒಂದರಲ್ಲಿ ಸಹಾಯಕ ಉಪಾಧ್ಯಾಯರಾಗಿದ್ದ ಐಗಳ್ ಅಂತವರು 35 ಅಧ್ಯಾಯಗಳನ್ನು ಒಳಗೊಂಡ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಕೃತಿಯನ್ನು ರಚಿಸಿದರು. ಇದರ ಜೊತೆಗೆ ಪ್ರಸಿದ್ಧಪಟ್ಟ ಕರಾರುಗಳು ಹಾಗೂ ಶಾಸನಗಳ ಅಭಿಪ್ರಾಯ ಎನ್ನುವ ಎರಡು ಪುರವಣಿಗಳನ್ನು ಕೊನೆಯಲ್ಲಿ ಸೇರಿಸಿದರು. ತಮ್ಮ ಗ್ರಂಥದ ಮೊದಲನೆಯ ಅಧ್ಯಾಯದಲ್ಲಿ ಐಗಳ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಪರ್ವತಗಳ ಮತ್ತು ನದಿಗಳ ಸೂಕ್ಷ್ಮಾತಿ ಸೂಕ್ಷ್ಮ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ.
ಐಗಳ್ ಜಿಲ್ಲೆಯುದ್ದಕ್ಕೂ ಇರುವ ಕರಾವಳಿಯಾಗಲಿ ಅರಬ್ಬಿ ಸಮುದ್ರವಾಗಲಿ ತುಳುನಾಡಿನ ಮೇಲೆ ಬೀರಿರಬಹುದಾದ ಪ್ರಭಾವವನ್ನು ಕುರಿತು ಯಾವ ಸೂಚನೆಯನ್ನು ನೀಡದಿದ್ದರೂ ಮುಂದಿನ ಅಧ್ಯಾಯಗಳಲ್ಲಿ ಮತ್ತು ಸಂದರ್ಭಗಳು ಒದಗಿ ಬಂದಾಗಲೆಲ್ಲ ಆ ಬಗ್ಗೆ ಸ್ಪಷ್ಟ ಮತ್ತು ಪ್ರಶಂಸಾರ್ಹವಾದ ವಿವರಣೆಯನ್ನು ನೀಡಿರುತ್ತಾರೆ. ಪ್ರಾಚೀನ ಕಾಲದಿಂದಲೂ ಸಮುದ್ರದಾಚೆಯಿಂದ ಹಡಗುಗಳಲ್ಲಿ ವಿದೇಶಿ ವರ್ತಕರು ತುಳುನಾಡಿನಲ್ಲೂ ದಕ್ಷಿಣ ಪೀಠಭೂಮಿಯ ನಗರ ಪಟ್ಟಣ ಹಳ್ಳಿಗಳಲ್ಲೂ ವ್ಯಾಪಾರ ಮಾಡುವ ಸಲುವಾಗಿ ಮೇಲಿಂದ ಮೇಲೆ ನಮ್ಮ ಜಿಲ್ಲೆಯ ಕರಾವಳಿಯ ಬಂದರುಗಳಿಗೆ ಬಂದು ಹೋಗುತ್ತಿದ್ದರು ಎನ್ನುವ ವಿಷಯವನ್ನು ತಮ್ಮ ಬರಹಗಳಲ್ಲಿ ಉಲ್ಲೇಖಿಸಿದ್ದಾರೆ. ಎರಡನೆಯ ಅಧ್ಯಾಯದಲ್ಲಿ ತುಳುನಾಡಿನ ಬುಡಕಟ್ಟಿನವರಾದ ಮಲೆಕುಡಿಯರು, ಕೊರಗರು, ಮುಂಡಾಲರು, ಬಾಕುಡರು, ಮೇರರುಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಇವರುಗಳ ಮೇಲೆ ಮಾನವಶಾಸ್ತ್ರದ ದೃಷ್ಟಿಯಿಂದ ಅಲ್ಪ ಸ್ವಲ್ಪ ಅಧ್ಯಯನಗಳು ನಡೆದಿವೆಯಾದರೂ ಅವರುಗಳ ಇತಿಹಾಸವನ್ನು ಬರೆಯಲು ಆಧಾರಗಳಿರುವುದಿಲ್ಲ. ಅದೇ ಅಧ್ಯಾಯದಲ್ಲಿ ತುಳುನಾಡಿನ ದ್ರಾವಿಡ ಮೂಲ ಜನಾಂಗಗಳಾದ ಬಂಟರು, ನಾಡವರು, ಕುಂಬಾರರು, ಗಾಣಿಗರು, ಅಗಸರು, ಕ್ಷೌರಿಕರು, ಬಿಲ್ಲವರು, ಅಕ್ಕಸಾಲೆಯವರು ಹೀಗೆ ಹಲವರ ಪರಿಚಯ ಮಾಡಿಕೊಡುತ್ತಾ ಇವರು ಈ ತುಳು ರಾಜ್ಯಕ್ಕೆ ಬೇರೆ ಜಿಲ್ಲೆಗಳಿಂದ ಬಂದು ನೆಲೆ ನಿಂತ ವಂಶದವರಿರಬೇಕು ಎನ್ನುವ ಐತಿಹಾಸಿಕ ಮಹತ್ವವನ್ನೊಳಗೊಂಡ ಮಾತನ್ನು ಸೇರಿಸಿದ್ದಾರೆ. ತಮ್ಮ ಗ್ರಂಥದ ಏಳನೆಯ ಅಧ್ಯಾಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಕ್ಷಿಣ ಭಾಗದಲ್ಲಿ ಪ್ರಬಲರಿದ್ದ ಬಂಟರು, ಉತ್ತರ ಭಾಗದಲ್ಲಿ ಪ್ರಬಲರಿದ್ದ ನಾಡವರು ಈ ಜಿಲ್ಲೆಯಲ್ಲಿ ಪುರಾತನ ಕಾಲದಿಂದಲೇ ಇದ್ದರು ಅಥವಾ ಉತ್ತರ ಪ್ರದೇಶದಿಂದ ಇಲ್ಲಿಗೆ ಬಂದ ದ್ರಾವಿಡರ ಒಂದು ಶಾಖೆಯವರು ಎಂಬುದು ಸರಿಯಾಗಿ ತಿಳಿದು ಬರುವುದಿಲ್ಲ ಎಂದಿದ್ದಾರೆ. ಐಗಳ್ ಅವರು ಮುಂದಿನ ಅಧ್ಯಾಯಗಳಲ್ಲಿ ತುಳುನಾಡಿನ ಹೊರಗಿನಿಂದ ತುಳುನಾಡಿಗೆ ವಲಸೆ ಬಂದವರುಗಳ ಬಗ್ಗೆ ಅಲ್ಲಲ್ಲಿ ಬರೆದಿರುವ ವಿಷಯಗಳ ದೃಷ್ಟಿಯಿಂದ ಮೇಲಿನ ಮಾತು ಅತಿ ಮುಖ್ಯವಾಗುತ್ತದೆ. ತುಳುನಾಡಿನ ತುಂಡರಸರುಗಳಲ್ಲಿ, ಶ್ರೀಮಂತ ವರ್ತಕ ಸಂಘಗಳಲ್ಲಿ ಮತ್ತು ಜನಸಾಮಾನ್ಯರ ಒಕ್ಕೂಟಗಳಲ್ಲಿ ಜೈನರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದರೆಂಬುದು ಕಂಡುಬರುತ್ತದೆ. ಆ ಕಾಲದಲ್ಲಿ ತುಳುನಾಡಿನ ಹಲವೆಡೆಗಳಲ್ಲಿ ಜಗದ್ವಿಸ್ಮಯಕಾರಿಯಾದ ಜೈನ ಬಸದಿಗಳು, ಮಾನಸ್ತಂಭಗಳು, ಜೈನ ಮೂರ್ತಿಶಿಲ್ಪಗಳು ಸೃಷ್ಟಿಗೊಂಡವು ಎನ್ನುತ್ತಾರೆ. ತಮ್ಮ ಬರವಣಿಗೆಗಳಲ್ಲಿ ಐತಿಹಾಸಿಕ ಮೂಲ ಸಾಮಗ್ರಿಗಳನ್ನು ಶೇಖರಿಸುವಲ್ಲಿ ಪರಂಪರಾಗತ ವಂಶಾವಳಿಗಳನ್ನು, ಸ್ಥಳ ಪುರಾಣಗಳನ್ನು, ಸ್ಥಳೀಯ ಐತಿಹ್ಯಗಳನ್ನು ಉಪೇಕ್ಷಿಸದೆ ಸಂಗ್ರಹಿಸಲೇಬೇಕು ಎನ್ನುತ್ತಾರೆ. ಯಾವುದೇ ಸೌಲಭ್ಯಗಳು ಇಲ್ಲದಿದ್ದರೂ ಸ್ವಪ್ರೇರಣೆಯಿಂದ ಊರೂರು ಅಲೆದಾಡಿ ನಿರ್ಮಾಣವಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ ಕೃತಿಯು ಯುವ ಪೀಳಿಗೆಯ ಸಂಶೋಧಕರಿಗೆ ಉತ್ತಮ ಸಂದೇಶವನ್ನು ಸಾರುತ್ತದೆ.
ಎಲ್ಲಕ್ಕಿಂತ ಮಿಗಿಲಾಗಿ ಪ್ರಕಟಿತ ಶಾಸನ ಮತ್ತು ಇತಿಹಾಸ ಸಂಪುಟಗಳನ್ನೇ ಪೂರ್ತಿಯಾಗಿ ಅವಲಂಬಿಸುವ ಬದಲು ಐಗಳ್ ಅವರಂತೆ ಕ್ಷೇತ್ರ ಕಾರ್ಯದಲ್ಲಿ ತೊಡಗಿಸಿಕೊಂಡಾಗ ನಿಜವಾದ ಇತಿಹಾಸ ರಚನೆಯು ಸಾಧ್ಯವಾಗುತ್ತದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಗಣಪತಿರಾವ್ ಐಗಳ್ ಅವರ ಕೃತಿ ದಕ್ಷಿಣಕನ್ನಡ ಜಿಲ್ಲೆಯ ಪ್ರಾಚೀನ ಇತಿಹಾಸ. ಪ್ರಸ್ತುತಿ Dr ಪ್ರಮೋದ್ MG. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.